ಬ್ಯಾಂಕ್ ಸಿಬ್ಬಂದಿಗಳಿಂದ ರೈತನ ಟ್ರ್ಯಾಕ್ಟರ್ ಸೀಜ್ ಮಾಡಿದ ಹಿನ್ನೆಲೆಯಲ್ಲಿ ರೈತರ ಮೇಲೆ ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ಖಂಡಿಸಿ ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ ರೈತರ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಮಂಡ್ಯ ನಗರದ RP ರಸ್ತೆಯಲ್ಲಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಬ್ಯಾಂಕ್ ಮ್ಯಾನೇಜರ್ನ ತರಾಟೆಗೆ ತೆಗೆದುಕೊಂಡರು. ಮಂಡ್ಯ ತಾಲೂಕಿನ ಕುರಿಕೊಪ್ಪಲ ಗ್ರಾಮದ ರೈತ ಜೋಗಿಗೌಡ ಎಂಬುವರಿಗೆ ಸೇರಿದ್ದ ಟ್ರ್ಯಾಕ್ಟರ್ ಆಗಿತ್ತು. EMI ಕಟ್ಟುವುದು ಒಂದು ದಿನ ತಡವಾಗಿದ್ದಕ್ಕೆ ರೈತನ ಟ್ರ್ಯಾಕ್ಟರ್ ಸೀಜ್ ಮಾಡಿದ್ರು ಸಿಬ್ಬಂದಿಗಳು. ನೋಟಿಸ್ ನೀಡದೆ ಏಕಾಏಕಿ ರೈತನಿಲ್ಲದ ಸಮಯದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿ ಟ್ರ್ಯಾಕ್ಟರ್ ಸೀಜ್ ಮಾಡಲಾಗಿತ್ತು. ಬ್ಯಾಂಕ್ ಸಿಬ್ಬಂದಿಗಳ ವಿರುದ್ಧ ಘೋಷಣೆ ಕೂಗಿ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ರೈತನ ಮೇಲೆ ದೌರ್ಜನ್ಯ ನಡೆಸಿರುವ ಕೊಟಕ್ ಮಹೀಂದ್ರ ಬ್ಯಾಂಕ್ಗೆ, ರೈತ ಮಹಿಳೆಗೆ ಅವಮಾನ ಮಾಡಿ ಟ್ರ್ಯಾಕ್ಟರ್ ಸೀಸ್ ಮಾಡಿರುವ ಕೊಟಕ್ ಮಹೀಂದ್ರ ಬ್ಯಾಂಕ್ ಸಿಬ್ಬಂದಿ ಮೇಲೆ ಎಫ್ಐಆರ್ ಆಗಲೇಬೇಕು. ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೊಟಕ್ ಮಹೀಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ.
ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ರೈತರು ಆತ್ಮಹತ್ಯೆ ಹೆಚ್ಚಾಗಿದೆ. ಇಂಥ ಸಂದರ್ಭದಲ್ಲಿ ಈ ರೀತಿ ದೌರ್ಜನ್ಯ ಮಾಡಿಸುವುದು ಸರಿಯಲ್ಲ ಅಂತ ಹೇಳಿದರು. ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕಣ್ಮುಚ್ಚಿಕೊಳ್ಳುತ್ತಿದೆ. ದೌರ್ಜನ್ಯ ನಡೆಸಿರುವವರ ಸಿಬ್ಬಂದಿಗಳ ಮೇಲೆ ಪ್ರಕರಣ ದಾಖಲಿಸಬೇಕು. ತಕ್ಷಣವೇ ರೈತನಿಗೆ ಟ್ರ್ಯಾಕ್ಟರ್ ನೀಡಬೇಕೆಂದು ಒತ್ತಾಯಿಸಿದರು.
ಕುರಿಕೊಪ್ಪಲಲ್ಲಿ ಜೋಗಿಗೌಡನ ರೈತನ ಮನೆ ಹತ್ರ ಕಾನೂನು ಬಾಹಿರವಾಗಿ ಗುಂಡಾಗಳನ್ನ ನೇಮಕ ಮಾಡ್ಕೊಂಡು ಬ್ಯಾಂಕ್ನವರು ರೈತನ ಒಪ್ಪಿಗೆ ಇಲ್ದೇನೆ ದೌರ್ಜನ್ಯಪೂರ್ವಕವಾಗಿ ಟ್ರ್ಯಾಕ್ಟರ್ನ ಸೀಜ್ ಮಾಡೋರು. ರೈತ ಅವನ ಮಗ ತಡೆದಂಥ ಸಂದರ್ಭದಲ್ಲಿ ಹೊಟ್ಟೋಗ್ಬಿಟ್ಟು 5:25 ಸಮಯದಲ್ಲಿ ಅವರು ರೈತ ಮಹಿಳೆ ಇದ್ದಂಥ ಸಂದರ್ಭದಲ್ಲಿ ಅವ್ರು ತಡೀತಾ ಇದ್ರು. ಅವ್ರನ್ನ ಎಳೆದಾಕಿ ಟ್ರ್ಯಾಕ್ಟರ್ನ ಬಲವಂತವಾಗಿ ಕಾನೂನು ಬಾಹಿರವಾಗಿ ಸೀಜ್ ಮಾಡ್ಕೊ ಬಂದವ್ರೆ. ಏನು ಹೇಳ್ತಾರೆ, ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದು ಅಂತ ಹೇಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿರೋದು ಯಾವುದಿಲ್ಲ, ಎಲ್ಲ ಬರೀ ಸುಳ್ಳು. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದರೆ ಆ ಏರಿಯಾ ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಆ ರೈತನ ಕರೆಸಿ ಏನು ಎತ್ತ ಅಂತ ವಿಚಾರಣೆ ಮಾಡ್ಬೇಕು. ಯಾವುದೇ ವಿಚಾರಣೆ ಆಗಿಲ್ಲ. ಕಾನೂನು ಬಾಹಿರವಾಗಿ ಇವರು ಕಾನೂನು ಹೆಸರಲ್ಲಿ ರೌಡಿಗಳನ್ನ ನೇಮಕ ಮಾಡ್ಕೊಂಡು ರೈತನ ಮೇಲೆ ದೌರ್ಜನ್ಯ ಮಾಡ್ತವ್ರೆ. ರೈತ ಫಸ್ಟ್ ಬಂದ ಕೇಳ್ಕೊಂಡವನೆ, ನೋಡಿ ನಾನು ನಿಯಮಬದ್ಧವಾಗಿ ನಾನು EMI ಕಟ್ಕೊ ಬಂದಿದ್ದೀನಿ, ಈಗ ಅನಾರೋಗ್ಯ ನಿಮಿತ್ತವಾಗಿ ನನಗೆ ದುಡ್ಡು ವಂಚಕ್ಕಾಗದೇ ಇರೋದ್ರಿಂದ 1,14,000ದಲ್ಲಿ 50,000 ಕಟ್ಕೊಟ್ಟಿದ್ದೀನಿ. ಹೇಳಿ ಸರ್.
ಸಾಯಂಕಾಲ ಒಂದು 5 ಗಂಟೆಯಲ್ಲಿ ನಾನು ಹಸುಗೆ ತಿಂಡಿ ಕೊಡ್ತಾಯಿದ್ದೆ. ಬಂದರು, ಗಾಡಿ ಸೀಜ್ ಮಾಡೋಕೆ ಅಂತ ಬಂದರು. ನೋಡಪ್ಪ, ಇದು ನನಗೆ ಹುಷಾರಿರಲಿಲ್ಲ, ಅನಾರೋಗ್ಯದಿಂದಿದ್ದೆ, ನನ್ನ ಮಗ ಕಟ್ಟಿಲ್ಲ, 5 ದಿವಸ ಅವಕಾಶ ಕೊಡಿ, ಈ ಏರ್ ಎಂಡಲ್ಲಿ ನಿಮ್ಮ ದುಡ್ಡೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಅಂತೇಳಿ ರಿಕ್ವೆಸ್ಟ್ ಮಾಡಿ, ನಮಗೆ ಪ್ರೆಸ್ಟೀಜ್ ಇದೆ, ಎತ್ಕೊ ಹೊರಟೋದ್ರೆ ಜನ ಆಡ್ಕೊಳ್ತಾರೆ, ನಮ್ಮ ಗಾಡಿ ಎತ್ಕೊಂಡು ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದಾಗ ಸುಮ್ಮನೆ ಸ್ಟಾರ್ಟ್ ಮಾಡ್ಕೊಂಡು ನಿಲ್ಸ್ಕೊಂಡು ನಿಂತಿದ್ರೆ ಆಫ್ ಮಾಡಿಬಿಟ್ಟು. ಆಮೇಲೆ ನಾ ಕೆಳಗಡೆ ಯಾರಾದರೂ ಕೊಟ್ಟರೆ ಈಸ್ಕೊಂಡೆ ಬರೋಣ ಯಾರ ಹತ್ರನ ಅಂತ ನಾವು ಹೋಗೋದ್ರೊಳಗೆ ನಮ್ಮ ಸೊಸೆ ನಮ್ಮ ಹೆಂಡ್ತಿ ಎಲ್ಲ ಅಡ್ಡ ಹಾಕಿದಾಗ ಅವ್ರನ್ನ ತಳ್ಳಿಬಿಟ್ಟು ಗಾಡಿ ಎತ್ಕೊಂಡು ಬಂದರು.
ಆಮೇಲೆ ಬರೀ 64,000 ರೂಪಾಯಿ ಕಟ್ಟಬೇಕಾಗಿತ್ತು. ಮತ್ತು ನಾನು ಇನ್ಸ್ಟಾಲ್ಮೆಂಟನ್ನು ಕರೆಕ್ಟಾಗಿ ಡೇಟ್ ಟು ಡೇಟ್ ಕಟ್ಕೊಂಡು ಬಂದಿದ್ದೀನಿ. ಇದು 4ನೇ ಕಂತು. ಇದನ್ನು ನಾನು 50,000 ಕಟ್ಟಿದ್ದೀನಿ. ಇನ್ನು ಉಳಿಕೆ 64,000 ರೂಪಾಯಿನ ನಾನು ಇನ್ನು 5 ದಿವಸದಲ್ಲಿ ಕಟ್ಕೊಡ್ತೀನಪ್ಪ, ನನ್ನ ಮಗ ನನ್ನ ಗಮನಕ್ಕೆ ತಂದಿಲ್ಲ, ತಂದಿದ್ದಾನೆ, ಕಟ್ಕೊಡ್ತೀನಿ ಅಂತ ಹೇಳಿದ್ರು. ರಿಕ್ವೆಸ್ಟ್ ಮಾಡಿದ್ರು ಕೇರ್ ಮಾಡದೆ ಗಾಡಿ ಎತ್ಕೊಂಡು.
ತಪ್ಪು ಒಪ್ಪಿಕೊಂಡು ಟ್ರಾಕ್ಟರ್ ನೀಡುವುದಾಗಿ ತಿಳಿಸಿದರು ಬ್ಯಾಂಕ್ ಮ್ಯಾನೇಜರ್. ನಂತರ ಪ್ರತಿಭಟನೆಯನ್ನು ರೈತರು ಕೈಬಿಟ್ಟರು.
ಆರುವಾಗ ಲೇಟ್ ಮಾಡಿದ್ದೆ. ಈಗ KYC collect ಮಾಡ್ತೀನಿ ಸರ್. ನಾನು ಈಗಲೇ ಕೊರಿಯರ್ ಮಾಡ್ತೀನಿ ಸರ್. ನಾಳೆ ಮಧ್ಯಾಹ್ನ 12 ಗಂಟೆ ಡೆಲಿವರಿ ಬಂದಿದ್ದೀನಿ ಸರ್.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಹೊಂಬಾಳೆಗೌಡನ ದೊಡ್ಡಿಯ ಗ್ರಾಮದಲ್ಲಿ ಮನೆಯೊಂದರಲ್ಲಿ ರಕ್ತದ ಕಲೆಗಳ ಗುರುತು ಪತ್ತೆಯಾಗಿದ್ದು, ನಾಗರಿಕರಲ್ಲಿ ಮತ್ತು ಸ್ಥಳೀಯರಲ್ಲಿ ಆತಂಕ ಮತ್ತು ಕುತೂಹಲವನ್ನು ಉಂಟು ಮಾಡಿದೆ. ಬೆಳಗ್ಗೆ ಮನೆಯಲ್ಲಿ ಹಲವೆಡೆ ರಕ್ತದ ಕಲೆ ಕಂಡು ಸ್ಥಳೀಯರು ಮತ್ತು ಮನೆಯವರು ಕಂಗಾಲಾಗಿದ್ದಾರೆ. ಗ್ರಾಮದ ಸತೀಶ್ ಮತ್ತು ಸೌಮ್ಯ ದಂಪತಿ ಮನೆಯಲ್ಲಿ ಈ ಘಟನೆ ಜರುಗಿದೆ. ಮನೆಯಲ್ಲಿದ್ದ ಗಂಡ, ಹೆಂಡತಿ ಹಾಗೂ ಇಬ್ಬರು ಹೆಣ್ಣುಮಕ್ಕಳು ಇದ್ದ ಸಂದರ್ಭದಲ್ಲಿ ಈ ಘಟನೆ ವರದಿಯಾಗಿದೆ. ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸದ ನಿಮಿತ್ತ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಮನೆಯ ಹಾಲಲ್ಲಿ ಅಲ್ಲಲ್ಲಿ ರಕ್ತದ ಕಲೆಗಳು ಕಾಣಿಸಿಕೊಂಡಿದೆ. ಘಟನೆ ಬಗ್ಗೆ ಕುಟುಂಬದವರಿಂದ ಪೊಲೀಸರಿಗೆ ದೂರು ನೀಡಲಾಗಿದೆ. ಸ್ಥಳಕ್ಕೆ ಬೆರಳಚ್ಚು ಮತ್ತು FSL ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಬೆಸಗರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಘಟನೆಯಿಂದ ಮನೆಯ ಕುಟುಂಬದ ಸದಸ್ಯರು ಕಂಗಾಲಾಗಿದ್ದಾರೆ.
ನಾಯಿಗಳು ಬಂದವೆ ಸುಮ್ಮನಿರೀಗ.
ಮಂಡ್ಯ ಜಿಲ್ಲೆಯಲ್ಲಿ ಕ್ಷಯರೋಗ ನಿರ್ಮೂಲನೆ ಮಾಡಲು ಅಧಿಕಾರಿಗಳು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸೋಮವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾ ಮಟ್ಟದ ಟಿಬಿ ಪೂರ್ವ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕ್ಷಯರೋಗ ಲಕ್ಷಣಗಳು ಕಂಡುಬರುವ ಮಧುಮೇಹಿಗಳು, ಧೂಮಪಾನಿಗಳು, ಕ್ಯಾನ್ಸರ್ ಪೀಡಿತರು, ಸಕ್ಕರೆ ಕಾಯಿಲೆ ರೋಗಿಗಳು, ವೃದ್ಧರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿರುವವರಿಗೆ ಉಚಿತವಾಗಿ ಕ್ಷಯರೋಗ ತಪಾಸಣೆ ಮಾಡಲಾಗುತ್ತಿದೆ ಅಂತ ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್, ಕ್ಷಯರೋಗ ನಿರ್ಮೂಲನಾ ಅಧಿಕಾರಿ ಡಾಕ್ಟರ್ ಆಶಾಲತಾ, RCH ಅಧಿಕಾರಿ ಡಾಕ್ಟರ್ ಅಶ್ವಥ್, ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿ ಡಾಕ್ಟರ್ ಸೋಮಶೇಖರ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಭಾಗವಹಿಸಿದ್ದರು. ಮಂಡ್ಯ ಜಿಲ್ಲೆಯ ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಬಸವೇಶ್ವರ ದೇವಸ್ಥಾನದಲ್ಲಿ ಬೆಳ್ಳಿ ಕಳ್ಳತನ ಮಾಡಲಾಗಿದೆ. ಸಮೀಪದ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಭಾನುವಾರ ಬೆಳಗಿನ ಜಾವ ದೇವಸ್ಥಾನದ ಬೀಗವನ್ನು ಒಡೆದು ಒಳನುಗ್ಗಿರುವ ಕಳ್ಳರು ಸುಮಾರು 1,48,000 ರೂಪಾಯಿ ಬೆಲೆ ಬಾಳುವ ಬೆಳ್ಳಿಯ ಪೂಜಾ ಸಾಮಗ್ರಿಗಳನ್ನು ಕದ್ದು ಪರಾರಿಯಾಗಿದ್ದಾರೆ.
ಇದೆ.
ಎಪ್ಪತ್ತೈನಲ್ಗೆ ಬೆಳ್ಳಿದು.
ಎಷ್ಟು ಎಷ್ಟು ಗ್ರಾಮ್?
2 ಅಡಿ, 1.5 ಅಡಿ, 2 ಅಡಿ ಇತ್ತು. 85,000 ಆಗ ಮಾಡಿಸಿದ್ದು. ಪುನಃ ಚಿಕ್ಕದು ವೀರಭದ್ರ ಸ್ವಾಮಿ ಅಲ್ಲಿಗೆ.
ತೂಕ ಎಷ್ಟು ಬರುತ್ತೆ? ತೂಕ?
ತೂಕನ ಎತ್ನಾರ್ದೇನೆ ಇದ್ನಲ್ಲ, ನಂಗೆ ಎಷ್ಟು ಕೆಜಿ ಮಾಡಿಸಿದ್ದ ಅಂತ ಕೃಷ್ಣನ್ ಕೇಳಬೇಕು,
ಹ್ಞೂ.
ಕೃಷ್ಣನ್ ಕೇಳ್ಬೇಕು ಅಷ್ಟೇ.
ಆಮೇಲೆ ಆಮೇಲೆ ಇನ್ನೂ ಏನೇನಿತ್ತು?
ಆಮೇಲೆ ತ್ರಿಶೂಲ, ದೇವ್ರಿಗೆ ಹಾಕೋ ಖಡ್ಗ, 2 ಹಲಗೆಗಳು. ಆಮೇಲೆ ಖಡ್ಗ ನಾನು ಈಗ 26,000 ಕೊಟ್ಟು ಮಾಡಿಸಿದ್ದೆ, ಹಂಗೆ ಅವನೇ ಅಂದ್ಬಿಟ್ಟು ಒಂದು ತ್ರಿಶೂಲನೂ ಎತ್ಕೋಗವ್ರೆ. ಆಮೇಲೆ ಚೊಂಬು, ಖಡ್ಗ, ಇದು ಕಾಲ್ಗೆ ಹಾಕೋ ಬಸಪ್ಪನ್ಗವು 4.
ಕಡಗ.
ಎಂದಿನಂತೆ ಭಾನುವಾರ ಬೆಳಗ್ಗೆ ಅರ್ಚಕರಾದ ರುದ್ರಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಬೀಗ ಒಡೆದಿರುವುದನ್ನು ಕಂಡು ತಕ್ಷಣ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ ಮೇರೆಗೆ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಕೇಸು ದಾಖಲು ಮಾಡಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರ ಸಭೆ ಇತ್ತೀಚೆಗೆ ನಡೆಯಿತು. ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾದ ವೆಂಕಟರಮಣಗೌಡ, ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ ಮತ್ತು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿ.ಡಿ. ಗಂಗಾಧರ್ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಮಾತನಾಡಿದ ದಿನೇಶ್ ಗೂಳಿಗೌಡ, ಪಂಚ ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೆ ತಂದಿರುವುದಾಗಿ ಹೇಳಿದರು. ರಾಜ್ಯ ಸರ್ಕಾರ 38 ಲಕ್ಷ ರೈತರಿಗೆ 28,000 ಕೋಟಿ ರೂಪಾಯಿ ಶೂನ್ಯ ಬಡ್ಡಿದರ ಸಾಲ ನೀಡಿದೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಗೆ 2023ರಿಂದ ಇಂದಿನವರೆಗೆ 3,200 ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ಪ್ರತಿ ತಿಂಗಳು 4.68 ಲಕ್ಷ ಮಹಿಳೆಯರ ಖಾತೆಗೆ 2,000 ರೂಪಾಯಿ ನೇರವಾಗಿ ಜಮೆಯಾಗ್ತಿದೆ ಅಂತ ಹೇಳಿದರು. ಶಕ್ತಿ ಯೋಜನೆ ಮೂಲಕ ಜಿಲ್ಲೆಗೆ 470 ಕೋಟಿ ರೂಪಾಯಿ ಪ್ರಯೋಜನ ದೊರೆತಿದೆ. 4 ಲಕ್ಷಕ್ಕೂ ಹೆಚ್ಚು ಮನೆಗಳಿಗೆ ಉಚಿತ ವಿದ್ಯುತ್ ಮತ್ತು ಯುವ ನಿಧಿ ಯೋಜನೆಯಡಿಯಲ್ಲಿ 5,800 ಪದವೀಧರರಿಗೆ 3,000 ರೂಪಾಯಿ ನೀಡಲಾಗುತ್ತಿದೆ ಅಂತ ಹೇಳಿದರು.
2,000 ರೂಪಾಯಿ ಹಣ ನೇರವಾಗಿ ಯಾವುದೇ ಭ್ರಷ್ಟಾಚಾರ ಇಲ್ದೇ, ಯಾವುದೇ ಕರಪ್ಷನ್ ಇಲ್ದೇ ಸರ್ಕಾರ ಮಹಿಳೆಯರ ಖಾತೆಗೆ ನೇರವಾಗಿ 2,000 ರೂಪಾಯಿ ಹಾಕುವಂಥ ಕಾರ್ಯಕ್ರಮವನ್ನು ಮಾಡಿದೆ. 4,68,000 ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ನಂಗೆ ಪ್ರತಿ ತಿಂಗಳು 90 ಕೋಟಿ ಹಣ ಮಂಡ್ಯ ಜಿಲ್ಲೆಗೆ ಬರ್ತಾ ಇದೆ. ಅದೇ ರೀತಿ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಮಂಡ್ಯ ಜಿಲ್ಲೆಯಲ್ಲಿ 470 ಕೋಟಿ ಹಣವನ್ನು ನಮ್ಮ ಸರ್ಕಾರ ವ್ಯಯ ಮಾಡಿದೆ. ಸುಮಾರು 17.5 ಕೋಟಿ ಟಿಕೆಟನ್ನು ಮಂಡ್ಯ ಜಿಲ್ಲೆ ಮಹಿಳೆಯರು ಉಚಿತವಾಗಿ ಕಳೆದ 2.5 ವರ್ಷದ ಅವಧಿನಲ್ಲಿ ಉಚಿತ ಟಿಕೆಟನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿ 200 ಯೂನಿಟ್ ವಿದ್ಯುತ್ 4,94,000 ಮನೆಗಳಿಗೆ ಉಚಿತವಾದಂಥ ವಿದ್ಯುತ್ತನ್ನು ನಮ್ಮ ಸರ್ಕಾರ ಮಂಡ್ಯ ಜಿಲ್ಲೆಯಲ್ಲಿ ಕೊಟ್ಟಿದೆ. ಅದಕ್ಕಾಗಿ ಸುಮಾರು 400 ಕೋಟಿ ಹಣವನ್ನು ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು, ನಮ್ಮ ನಾಯಕರಾದಂಥ ಚಲುವರಾಯಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ 4,94,000 ಮನೆಗಳಿಗೆ ಉಚಿತವಾದಂಥ ವಿದ್ಯುತ್ತನ್ನು ಕಲ್ಪಿಸಲಾಗಿದೆ. ಅದೇ ರೀತಿ ಯುವ ನಿಧಿ ಯೋಜನೆಯಲ್ಲಿ ಸುಮಾರು 5,800 ಜನ ಪದವೀಧರರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಮತ್ತು 1,500 ರೂಪಾಯಿ ಹಣವನ್ನು ನಮ್ಮ ಸರ್ಕಾರ ಅವ್ರ ಖಾತೆಗೆ ಹಾಕ್ತಾ ಇದೆ. ಈ ಎಲ್ಲ.
ಕಾಂಗ್ರೆಸ್ ಮುಖಂಡರಾದ ಕಾಡೇನಹಳ್ಳಿ ರಾಮಚಂದ್ರ ಮತ್ತು ಕೃಷ್ಣೇಗೌಡರವರು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಮರ್ಥ ನಾಯಕರನ್ನು ಗುರುತಿಸಿ ಕ್ಷೇತ್ರಕ್ಕೆ ಭೇಟಿ ನೀಡಲು ಮುಖಂಡರುಗಳು ಸಮಯ ಕೊಡಬೇಕು ಅಂತ ತಮ್ಮ ಮನವಿ ಸಲ್ಲಿಸಿದರು.
ನಿರುದ್ಯೋಗ ಭತ್ಯೆ ಎಲ್ಲ ಸವಲತ್ತುಗಳು ಇವತ್ತು ಹೇಳಿದಂಗೆ ನಿಜವಾಗ್ಲೂ DCC ಬ್ಯಾಂಕ್ಗಳಿಂದ ರೈತರಿಗೆ 0% ಲಕ್ಷ ಸಾಲ ಎಲ್ಲ ಪ್ರಚಾರಗಳು ಪ್ರತಿಯೊಬ್ಬರಿಗೂ ತಲುಪ್ತಾ ಇಲ್ಲ. ನಮ್ಮ ಇಡೀ ಸರ್ಕಾರದ ಸವಲತ್ತುಗಳು ಇವತ್ತು ತಲುಪಬೇಕು ಅಂತಂದ್ರೆ ಒಂದು ದೊಡ್ಡ ದೊಡ್ಡ ಮಟ್ಟದ ಸಮಯ. ಇವತ್ತು ಸರ್ಕಾರ ಬಂದು 2 ವರ್ಷ ಆಗಿದೆ. ನಿಜವಾಗ್ಲೂ ಮಾಹಿತಿ ಯಾವುದೇ ಹಳ್ಳಿಗಳಿಗೆ ಹೋಗ್ತಾ ಇಲ್ಲ, ಯಾರಿಗೂ ತಲುಪ್ತಾ ಇಲ್ಲ. ಈ ಚುನಾವಣೆಗಳು ನಾವು ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಉಸ್ತುವಾರಿ ಮಂತ್ರಿಯವರು ಪ್ರತಿಯೊಂದು ತಾಲೂಕಲ್ಲಿ ನೀವು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಒಳಗಡೆ ನೀವು.
ಸಭೆಯಲ್ಲಿ ಕಾಂಗ್ರೆಸ್ ಕಿಸಾನ್ ಘಟಕದ ತಾಲೂಕು ಅಧ್ಯಕ್ಷರಾದ CR Ramesh, DK Deve Gowda, KB Ramu, Umashankar, Krishnegowda ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. ಪಾಂಡವಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಮುಂಭಾಗದಲ್ಲಿ ವನಗಾನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಕಣಿವೆಕೊಪ್ಪಲು ಗ್ರಾಮದ ಜನರು ತೀವ್ರ ಪ್ರತಿಭಟನೆ ನಡೆಸಿದರು. ಹಲವಾರು ವರ್ಷಗಳಿಂದ ಕುಡಿಯುವ ನೀರಿನ ಸಂಪರ್ಕ ನೀಡದೇ ಇರುವುದರ ವಿರುದ್ಧ ಗ್ರಾಮಸ್ಥರು ಮತ್ತು ಬಿಜೆಪಿ ಮೇಲುಕೋಟೆ ಕ್ಷೇತ್ರದ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಬಡವರ ಗೋಳು ಕೇಳದ ಸರ್ಕಾರ ವಿರೋಧಿಸಿ ಕುಡಿಯಲು ನೀರು ಸೌಲಭ್ಯ ಕೊಡದ ಇಒ ವಿರುದ್ಧ ಘೋಷಣೆ ಕೂಗಿದರು.
ಕೊಡದ ತಾಲೂಕ್ ಪಂಚಾಯತಿ ಇಒಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಕಳೆದ ಒಂದೂವರೆ ತಿಂಗಳ ಹಿಂದೆ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದ್ದಾಗ ತಹಶೀಲ್ದಾರ್, ಇಒ ಹಾಗೂ ಚೆಸ್ಕಾಂ ಅಧಿಕಾರಿಗಳು ಬಂದು ಭರವಸೆ ನೀಡಿದರು. ಆದರೆ ಇಂದಿನವರೆಗೂ ಯಾವುದೇ ಕೆಲಸ ನಡೆದಿಲ್ಲ ಅಂತ ಹೇಳಿದರು. ಕೆಆರ್ಎಸ್ನಿಂದ ದೂರದ ನಗರಗಳಿಗೆ ನೀರು ಕೊಡ್ತಾರೆ, ಆದರೆ ಕೇವಲ 8ರಿಂದ 10 ಕಿಲೋಮೀಟರ್ ದೂರದ ನಮ್ಮ ಗ್ರಾಮಕ್ಕೆ ಮಾತ್ರ ನೀರು ಕೊಡಲು ವಿಳಂಬ ಮಾಡುತ್ತಿದ್ದಾರೆ ಬಿಜೆಪಿ ತಾಲೂಕು ಅಧ್ಯಕ್ಷ ಧನಂಜಯ ತಿಳಿಸಿದರು.
ಕೇಳದ ತಾಲೂಕು ಆಡಳಿತಕ್ಕೆ, ಬಡವರ ಗೋಳು ಕೇಳದ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕಳೆದ 2 ವರ್ಷಗಳಿಂದ ವನಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣಿವೆ ಕೊಪ್ಪಲು ಗ್ರಾಮದ ಒಂದು ವಿಶ್ವಕರ್ಮ ಜನಾಂಗ ಕುಡಿಯೋ ನೀರಿಗಾಗಿ ಅವಿರತ ಒಂದು ಹೋರಾಟವನ್ನು ಮಾಡ್ತಾಯಿದ್ರು. ಸದಾ ಅಲ್ಲಿನ ಗ್ರಾಮ ಪಂಚಾಯಿತಿ PDO ಅವ್ರಿಗೆ ಅನೇಕ ಬಾರಿ ಮನವಿ ಕೊಟ್ಟು, ಜಿಲ್ಲಾಡಳಿತ ತಾಲೂಕು ಆಡಳಿತಕ್ಕೂ ಸುಧಾ ಮನವಿ ಕೊಟ್ಟು, ಕಳೆದ 1.5 ತಿಂಗಳ ಹಿಂದೆ ಆ ಕುಟುಂಬ ನೀರಿಗಾಗಿ ವನಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮ ಪಂಚಾಯಿತಿಯ PDO, ಗ್ರಾಮ ಪಂಚಾಯಿತಿ ಸದಸ್ಯರು, ತಾಲೂಕು ಪಂಚಾಯಿತಿ EO, RDPIನವರು ಮತ್ತು ತಹಸೀಲ್ದಾರ ಸಮ್ಮುಖದಲ್ಲಿ 15 ದಿನದಲ್ಲಿ ನಿಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಕಳೆದ 1.5 ತಿಂಗಳಿನಿಂದ ಈ ಕುಡಿಯೋ ನೀರಿಗಾಗಿ ಅವರು ಅಷ್ಟೊಂದು ಹೋರಾಟ ಮಾಡ್ತಾ ಇದ್ರು ಸುಧಾ ಈ ತಾಲೂಕ್ ಪಂಚಾಯತಿ EO ಯಾವುದೋ ರಾಜಕೀಯ ಕಾರಣಕ್ಕೆ, PDOನವರು ಯಾವುದೋ ರಾಜಕೀಯ ಕಾರಣಕ್ಕೆ ಇವತ್ತು ಕಳೆದ ಇನ್ನೇನು 80 ವರ್ಷಕ್ಕೆ ಸ್ವಾತಂತ್ರ್ಯ ಬಂದೈತೆ. ಇವತ್ತು ಕುಡಿಯೋ ನೀರಿಗಾಗಿ ಈ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂದರೆ ಈ ರಾಜ್ಯ ಜನಗಳಿಗೆ ಕುಡಿಯೋ ನೀರು ಕೊಡೋಕ್ಕಾಗ್ದೇನೋ ದರಿದ್ರ ಸರ್ಕಾರ ಇವತ್ತು ನಮ್ಮ ಕಣ್ಮುಂದೆ ಇದೆ. ತಾಲೂಕು ಆಡಳಿತ ಸತ್ತೋಗಿದೆಯಾ ಅಂತ ನಾನು ಇವತ್ತು ಕ್ವಶನ್ ಮಾಡ್ತಾ ಇದ್ದೀನಿ. 2.5 ವರ್ಷದಿಂದ ಕುಡಿಯೋ ನೀರಿಗಾಗಿ ಹೋರಾಟ ಮಾಡ್ತಾ ಇದ್ರು ಸುಧಾ ಯಾವುದೇ ದಪ್ಪ ಚರ್ಮದ ಅಧಿಕಾರಿಗಳಿಗೆ ಬಡವರ ಗೋಳು ಕೇಳ್ತಾ ಇಲ್ಲ. ಬಡವರ ಗೋಳು ಅವ್ರಿಗೂ ಸುಧಾ ತಟ್ಟಬೇಕು. ಯಾಕೆಂದರೆ ಕುಡಿಯೋ ನೀರಿಗಾಗಿ ಇವತ್ತು ಪ್ರತಿಭಟನೆ ಮಾಡೋ ಹಂತಕ್ಕೆ ಜನ ಇಳಿತಾವ್ರೆ ಅಂದರೆ ಇವ್ರಿಗೆ ಏನಾರ ಮಾನ ಮರ್ಯಾದೆ ಇದದ ಅಧಿಕಾರದಲ್ಲಿರೋರ್ಗೆ?
ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿದರೆ ಕರೆ ಸ್ವೀಕರಿಸಿಲ್ಲ. ಕನಿಷ್ಠ ಹೋರಾಟಗಾರರನ್ನು ವಿಚಾರಿಸುವ ಸೌಜನ್ಯವೂ ತೋರಲಿಲ್ಲ ಅಂತ ಅವರು ಹೇಳಿದರು. ಸ್ವಾತಂತ್ರ್ಯ ಬಂದು 78 ವರ್ಷ ಕಳೆದರೂ ಬಡವರು ಇನ್ನೂ ನೀರು ಕೊಡಿ, ಬೆಳಕು ಕೊಡಿ ಅಂತ ಕೇಳಬೇಕಾದ ದುಸ್ಥಿತಿ ಬಂದಿದೆ ಅಂತ ಹೇಳಿದರು.
ಈಗ ಶನಿವಾರ TC ತಗೊಂಡ್ ಹೋಗಿದ್ದಾರೆ ಊರ್ಗೆ.
ಹಾಂ.
ಬೋರ್ವೆಲ್ ಕೊಡ್ದಾಯ್ತು, ರೈಸಿಂಗ್ ಮೇನ್ ಮಾಡಾಯ್ತು.
ಹಾಂ.
ಅದು TC ತಗೊಂಡ್ ಹೋದ್ರೆ ಅಲ್ಲಿ ಬೆಟ್ಟಗೌಡ ಅವರು ಇವರು ಅಂತ ಹೇಳ್ಬಿಟ್ಟು ಹಾಕಕ್ ಬಿಟ್ಟಿಲ್ಲ.
ಹ್ಞೂ.
ನಾವ್ ಹೇಳ್ತೀವಿ ತಾಳಪ್ಪ, ನೀನು ಹೇಳದ್ಮೇಲೆ ಹಾಕು ಅಂತ ಹಂಗೆ ಹಿಂಗೆ ಅಂತ ಅಂದಿದ್ದಾರೆ.
ಹಾಂ.
ಅವ್ನ್ TC ತಗೊಂಡೋಗಿ ಬೇರೆ ಕಡೆ ಇನ್ಸ್ಟಾಲ್ ಮಾಡ್ಬಿಟ್ಟು ವಾಪಸ್ ಬಂದಿದ್ದಾನೆ ಅವನು.
ಓಕೆ, ಈಗ ನಾನು ಕೇಳ್ತಿರೋದು.
ಇದನ್ನ ಹೇಳಿದ್ರೆ PDO ಅವರು ಬಂದಿಲ್ಲ, ನಮಗ್ ಗೊತ್ತಿಲ್ಲ ಅಂತ PDO ಅವ್ರು ಹೇಳ್ತಾರೆ.
ಹಾಂ.
ಈಗ ಶನಿವಾರ ಶುಕ್ರವಾರ ನಾವ್ ಹೋಗಿ ಮಾತುಕತೆ ಮಾಡಿದ್ಮೇಲೆ ಶನಿವಾರ ನಿಂತ್ಕೊಂಡ್ PDO ಮಾಡಿಸ್ಕೋಬೇಕು ತಾನೇ ಕೆಲ್ಸನ.
ಹಾಂ. ಹಾಂ.
ಅವ್ರ ಅವತ್ತು ಆಫೀಸ್ಗೆ ಬರ್ದೇನೆ ಸುಮ್ನೆ ಕಳ್ಸಿದಾರೆ.
ಹಾಂ. ಹಾಂ.
ಅವನು ಬಂದ 15 ಸ್ಟಾಕ್ ತರ್ಸಿದ್ವಿ ನಾವು, ಕಳ್ಸಿದ್ವಿ ನಿಮ್ಗೆನೆ ಫಸ್ಟ್, ವಾಪಸ್ ಕೊಡ್ಲಿಲ್ಲ, ಅವ್ನು ವಾಪಸ್ ಬಂದ ಮೇಸ್ತ್ರಿ.
ಹ್ಞೂ. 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 ಹ್ಞೂ.
ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಆಮರಣಾಂತ ಉಪವಾಸ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಧನಂಜಯ, ಕೆಎಲ್ ಆನಂದ್, ನವೀನ್ ಕುಮಾರ್, ಡೈರಿ ರಾಮು, ಚಂದ್ರಕಲಾ, ಪುಟ್ಟಗೌರಮ್ಮ, ಅಶೋಕ್ ರಾಮಾಚಾರಿ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.